Sanjevani.
ಅವ್ರು ಕೊಡೋದಿಲ್ಲ, ಅವ್ರು ಕೊಡೋದಿಲ್ಲ. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಯಾರೇ ಬರಲಿ, ಯಾರೇ ಬರಲಿ, ಬೇಕೇ ಬೇಕು. ಹಾಸ್ಟೆಲ್ ಮತ್ತು ವಸತಿ ಶಾಲಾ ನೌಕರ ಬಗ್ಗೆ ಕಾಳಜಿ ಇಲ್ಲದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಎಲ್ಲ ನೌಕರನ್ನು ಕಾಯಂ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ನನ್ನ ಹೆಸರು ಭೀಮಶೆಟ್ಟಿ ಎಂಪಳ್ಳಿ ಅಂತೇಳಿ, ಈ ಹಾಸ್ಟೆಲ್ ನೌಕರರ ಸಂಘದ ರಾಜ್ಯ ಅಧ್ಯಕ್ಷ ಇದ್ದೀನಿ. ಇವತ್ತು ನಮ್ಮ ಹಾಸ್ಟೆಲ್ ನೌಕರರು ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಆ, ಜಿಲ್ಲೆಗಳಿಂದ ಸಾವಿರಾರು ಜನ ಬಂದಿದ್ದಾರೆ. ಇವತ್ತು ಪ್ರಮುಖ ಬೇಡಿಕೆ ನಮ್ದಂದ್ರೆ ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡ್ಬೇಕಂತೇಳಿ ನಮ್ಮ ಪ್ರಮುಖ ಬೇಡಿಕೆ. ಇವತ್ತು ಸರ್ಕಾರ ಮಿನಿಮಮ್ ಏಜ್ ಏನು ನಿಗದಿಪಡಿಸದ, ಅದು ಏಜ್, ಆ ಮಿನಿಮಮ್ ಏಜ್ ಇಡೀ ರಾಜ್ಯದ ಯಾವ ಜಿಲ್ಲೆಯಲ್ಲಿ ಕೂಡ ಅದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ, ಎಲ್ಲಿ ಸಿಗ್ತಾ ಇಲ್ಲ. ಅದು ಸಾವಿರ ಹದಿನೈದು ನೂರು ಎರಡು ಎರಡು ಸಾವಿರ ರೂಪಾಯಿ ಸ್ಯಾಲ್ರಿ ಕಡಿಮೆ ಆಗ್ತಾ ಇದ್ದಾರ. P F E S I ಕಟ್ತಾನೆ ಇಲ್ಲ. ಎಲ್ಲೋ ಎಲ್ಲೋ ನಾಲ್ಕು ತಿಂಗಳದಾಗ ಒಂದ್ ತಿಂಗಳು ಪಿ ಎಫ್ ಕಟ್ತಾರ, ಆಮೇಲೆ ಕಟ್ಟಂಗಿಲ್ಲ. ಅಲ್ಲೇ ಇವತ್ತು ಸಿಬ್ಬಂದಿಗಳು ಕಡಿತ ಮಾಡ್ಯಾರ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನೂರಕ್ಕೆ ನಾಲ್ಕು ಜನ, ಬಿ ಸಿ ಎಂ ಇಲಾಖೆಯಲ್ಲಿ ನೂರಕ್ಕೆ ನಾಲ್ಕು ಜನ, ಹಿಂದೆ ನೂರಕ್ಕೆ ಐದು ಜನ ಆರು ಜನ ಇತ್ತು. ಅಂತದೋಗಿ ಸಿಬ್ಬಂದಿ ಕಡಿತ ಮಾಡ್ಯಾರ. ಮಷಿನ್ ಕೊಡ್ತಾರಂತ, ಚಪಾತಿ ರೊಟ್ಟಿ ಮಾಡೋ ಮಷಿನ್ ಕೊಡ್ತೀವಿ ನಿಮ್ಗಂತಾರ. ಆ ಮಷಿನ್ ಇದ್ರು ಕೂಡ ಮ್ಯಾನ್ ಪವರ್ ಬೇಕೇ, ಮನ್ ಮನುಷ್ಯರ್ ಕೆಲಸ ಮಾಡ್ಲಕ್ ಬೇಕೇ. ದಯವಿಟ್ಟು ಅದರಿಂದ ಏನಾಗದ, ಹೆಣ್ಮಕ್ಳು ಶ್ರಮ ಪಟ್ಟು ಕೆಲಸ ಮಾಡಿ ಮಾಡಿ ರಾತ್ರಿ ಮುಂಜಾನೆ ಆರು ಗಂಟೆಗೆ ಹೋದ್ರೆ ರಾತ್ರಿ ಒಂಬತ್ತು ಗಂಟೆ ತನಕ ದುಡಿತಾ ಇದ್ದಾರ. ಅದಕ್ಕಾಗಿ ಇವತ್ತು ಅವರು ನಾವು ಹೇಳ್ತೇವೆ, ಆ ಸಿಬ್ಬಂದಿ ಕಡಿತ ಮಾಡಿ ವಾಪಸ್ ವಾಪ ಆದೇಶ ವಾಪಸ್ ತಗೋಬೇಕು. ಮೊರಾರ್ಜಿ ಮತ್ತು ಕಿತ್ತೂರು ರಾಣಿ ವಸತಿ ನಿಲಯಗಳಲ್ಲಿ ಏಳೇ ಜನ ಸಿಬ್ಬಂದಿ ಇಟ್ಟಾರ. ಆ ಸಿಬ್ಬಂದಿಗಳು ಹನ್ನೊಂದು ಜನ ಹೆಚ್ಚಿಗೆ ಮಾಡ್ಬೇಕು, ನಾಲ್ಕು ಜನ ಸಿಬ್ಬಂದಿ ಕೊಡ್ಬೇಕು. ಆದ್ರೆ ಮಾನವತೆ ಆ, ದೃಷ್ಟಿಯಿಂದ ಸರ್ಕಾರ ಹೆಣ್ಮಕ್ಳ ಮ್ಯಾಗ ಅನುಕಂಪ ತೋರಿಸಿ ಇವತ್ತು ನಮ್ಮ ಹೆಣ್ಮಕ್ಳು ಈ ಸರ್ಕಾರಕ್ಕೆ ಶಾಪ ಆಗ್ತಾ ಇದಾರೆ. ದಿನ ಕೆಲಸ ಮಾಡಿ ಮನೆಗೆ ಹೋಗಿ ಅವರಿಗೆ ಕೂಡ್ಲಕ್ಕೂ ಆಗಲ್ಲ, ಅಷ್ಟು ಭಯ ಭೀತರ ಕೆಲಸ ಮಾಡ್ತಿದ್ರು. ಒಂದ್ ಕಡೆ ಕೆಲಸ ಹೋಗ್ತದ ಭಯ, ಟೈಮಿಗೆ ಹೋಗ್ಬೇಕು. ಒಂದ್ ಕಡೆ ಅಲ್ಲಿ ದುಡಿದು ಮನೆಗೆ ಬಂದ್ರೆ ಅವ್ರು ಆಯಾಸಾಗಿ ನಿದ್ದೆ ಬರಲ್ಲಂತ ಪರಿಸ್ಥಿತಿ ಅದ. ಸರ್ಕಾರ ಎಚ್ಚ ಎಚ್ಕೊಳ್ಬೇಕು. ಈ ಹೆಣ್ಮಕ್ಳ ಶಾಪ ತಟ್ಟಬಾರದು ಸರ್ಕಾರಕ್ಕಂದ್ರೆ ಸರ್ಕಾರ ಮಾನವತೆಯಿಂದ ಈ ಸಮಸ್ಯೆ ಬಗೆಹರಿಸ್ಬೇಕಂತ ಹೇಳ್ತಾನೆ. ಇವತ್ತು ನಾವು ಈ ಹೋರಾಟ, ಈ ನಮ್ಮ ಬೇಡಿಕೆ ಈಡೇರೋವರೆಗೂ ಕೂಡ ನಾವು ಇಲ್ಲೇ ಕೂಡ್ಬೇಕಂತ ತೀರ್ಮಾನ ಮಾಡಿದೆವು. ಆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಜಾರಿ ಮಾಡಬೇಕು, ಎಲ್ಲಾ ನೌಕರರಿಗೆ ನಮ್ಗೆ ಸೇವಾ ಭದ್ರತೆ ಕೊಡ್ಬೇಕಂತ ಪ್ರಮುಖ ಬೇಡಿಕೆ. ಈ ಬೇಡಿಕೆಗೆ ನಾವು ಹೋರಾಟ ಮುಂದುವರಿಸ್ತೇವೆ.